Hello guys, good morning, welcome back to another vlog. ಇವತ್ತು ಹತ್ತನೇ ತಾರೀಕು ಶನಿವಾರ ಆ್ಯಂಡ್ ಟೈಮ್ ಆಗಿದೆ ಐದು ನಲ್ವತ್ತೇಳು ಸಮಥಿಂಗ್ ಏನಾಗಿದೆ, ಐದು ಮುಕ್ಕಾಲಾಗಿದೆ. ಆ್ಯಂಡ್ ನಾನು ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೊರಡಿ ಆಯಿತು. ಡ್ರೆಸ್ ಹಾಕ್ಕೊಂಡಿದ್ದೇನೆ and white shirt and blue jeans ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಕೂದಲು ಕಟ್ಟಿ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಆಯಿತು, ಬೇರೆ ಏನು ಮಾಡ್ಕೊಳ್ಳಲ್ಲ. ಆ್ಯಂಡ್ ಅಮ್ಮ ಎದ್ದು ಪಾಪ ಆಲ್ರೆಡಿ ದೋಸೆ ಮಾಡ್ತಿದ್ದಾರೆ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು ಅಂತೇಳಿ ಸುಮ್ಮನೆ ಅದೇ ದಿವ್ಯನಿಗೆ ಕಾಲ್ ಮಾಡಿದೆ ಆಲ್ರೆಡಿ, ಎದ್ದಿದ್ದಾಳಂತೆ ಅವಳು, ನೈಟ್ ಬಂದಿಲ್ಲ ಮನೆಗೆ, ಲೇಟ್ ಆಯಿತು ಅಂತೇಳಿ. ಸೊ ಇವಾಗ ಬರ್ಬೋದು ಹೊರಟಿ, ಆರು ಕಾಲಿಗೆಲ್ಲ ಮನೆ ಬಿಡಬೇಕು ನಾನು. ಆ್ಯಂಡ್ ತೋರಿಸ್ತೇನೆ ನಂದು outfit, wait and see this my outfit. So ಇನ್ನು ಹೇರ್ ಒಂದು ಟೈ ಮಾಡಿ ಆಮೇಲೆ ಲಾಸ್ಟಿಗೆ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು ಗೈಸ್, ಅಷ್ಟೇ ಮುಗೀತು. ಅಮ್ಮ ಆಲ್ರೆಡಿ ಪಾಪದ ನೋಡಿ ಎದ್ದು ದೋಸೆ ಮಾಡಿದ್ದಾರೆ ನನಗೋಸ್ಕರ. ಅಲ್ಲೊಂದು ಸೈಡಲ್ಲಿ ಟೀ ಆಗ್ತದೆ, ಕೂತ್ಕೊಂಡೆ ದೋಸೆ ಒಯ್ತಾಯಿದ್ರು ಅಮ್ಮ. ಸೊ ಓಕೆ, ನಾನು ಇವಾಗ ಟೀ ಕುಡಿತೀನಿ. Chicken sambar and three dosa ಹಾಕ್ಕೊಂಡಿದ್ದೀನಿ ಗೈಸ್. ಗೈಸ್ ದಿವ್ಯಾನು ಬಂದು ಆ್ಯಂಡ್ ನಾನು ಈ ಬ್ಯಾಗ್ ಇಟ್ಕೊಂಡಿದ್ದೀನಿ because ಅದರಲ್ಲಿ ಎರಡು ಸಾರಿ ಇದೆ. ಆ್ಯಂಡ್ ದಿವ್ಯಾ ಆ ಬ್ಯಾಗ್ ಇಟ್ಕೋತಾಳೆ, ಅದರಲ್ಲಿ ಕ್ಯಾಶ್ ಕಾರ್ಡೆಲ್ಲ ಅದರಲ್ಲಿದೆ. ಆ್ಯಂಡ್ ಎಮರ್ಜೆನ್ಸಿಗೆ ಚಾರ್ಜರ್ ಬೇಕಾದ್ರೆ ಅಂತೇಳಿ ಇಟ್ಕೊಂಡಿದ್ದೇನೆ. ಸೇ ಹಾಯ್.
ಹಾಯ್.
ಹ್ಞೂ ಐ ಬಂದಿದ್ದು ಇವಾಗ ಐಟುಂಡು ಬ್ಯಾಗ್ ಇಡು.
ಎಂಕ್ ಲಿಪ್ಸ್ಟಿಕ್ ಕೊಡು. ನಿನ್ನ ಆಧಾರ್ ಕಾರ್ಡ್ ಉಂಟು.
Voter I D. Guys ಹೊರಟ್ವಿ. ಕರೆಕ್ಟ್ ಆರು ಗಂಟೆ ಆಯ್ತಾನ?
ಆರು ಹತ್ತಾಗ್ತಾ ಉಂಟು.
ಹಾಂ, ಬ್ಲರ್ ಕಾಣ್ತಿದೆ, ವೆಯ್ಟ್. ಕ್ಯಾಮ್ರಾ ಹಾಂ ಆರು ಏಳಾಯಿತು. ಯಾ ಏನೂ ಹಾಕ್ಕೊಂಡಿಲ್ಲ, ಒಂದು ಲಿಪ್ಸ್ಟಿಕ್ ಮಾತ್ರ ಹಾಕ್ಕೊಂಡಿದ್ದೀನಿ ಗೈಸ್. ಆ್ಯಂಡ್ ಈ ಬ್ಯಾಗ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಎರಡು ಸಾರೀಸ್ ಇದೆ. ಉಂಟುಗಪ್ಪ ಬರ್ಪೆ. ನನ್ನ ಚಿಕ್ಕ ಬ್ಯಾಗ್ ಅವಳು ಇಟ್ಕೊಂಡಿದ್ದಾಳೆ. ಓ ಚಾಮ ಇದ್ದಿತ್ತು ನಂಚನೆ ಬರ್ತಿಚ್ಚಿ. ಟೀ ಬ್ಲ್ಯಾಕ್ ಟೀ ಬಿಸಿ ಇದೆ ಅಂತೇಳಿ ಹಾರ್ಲಿಕ್ಕೆ ಇಟ್ಟಿದ್ದೇನೆ, ಬಟ್ ಅದು ಅಲ್ಲೇ ಇದೆ ಗೈಸ್. ಎಷ್ಟು ಗಂಟೆಗೆ ಇದ್ಯಾ?
ಅಲ್ಲೇ ಇರ್ಲಿ, ಐದು ಗಂಟೆಗೆ ಎದ್ದಿದ್ದೇನೆ ಬರ್ತಿ.
ಹ್ಞೂ, ಫಸ್ಟ್ ಟೈಮ್. ಸೊ ಪ್ರವೀಣನಿಗೆ ಹೇಳಿದ್ದೇನೆ ಕರೆಕ್ಟ್ ಆರು ಕಾಲಿಗೆ ಬಾ ಅಂತೇಳಿ. ಸೊ ಎಲ್ಲಿಗೆ ಅಂತ ಹೇಳಿಲ್ಲಲ್ಲ ಗೈಸ್. ಆ್ಯಕ್ಚುಲಿ ನಾವು ಹೋಗ್ತಿರೋದು ಮಂಗಳೂರಿಗೆ, ಆ ಪದವಿನ ಅಂಗಡಿ ಹತ್ರ. ಏನಕ್ಕಂದರೆ ಒಬ್ಬರು ಮೇಕಪ್ ಎಜುಕೇಟರ್, ಅವ್ರ ಹೆಸರು ದೀಪ್ತಿ ಅಂತ ಹೇಳಿ ಗೈಸ್.
ಅಮ್ಮ ದೀಪ್ತಿ ಅಂತ ಹೇಳಿ ಅವರಿಗೆ ನನ್ನ ಸ್ಕಿನ್ ಟೋನಿಗೆ, ಅಂದರೆ ಡಸ್ಕಿ ಸ್ಕಿನ್ ಟೋನಿಗೆ ಮತ್ತು ಸ್ವಲ್ಪ ಪಿಂಪಲ್ ಮಾರ್ಕ್ ಇರೋ ಸ್ಕಿನ್ ಟೋನಿಗೆ ಮೇಕಪ್ ಮಾಡಿ ಸ್ಟೂಡೆಂಟಿಗೆ ತೋರಿಸ್ಬೇಕು ಅಂತ ಆಸೆ ಅಂತೆ. ಸೊ ನಂಗೆ ಮೆಸೇಜ್ ಮಾಡಿದರು ಇನ್ಸ್ಟಾದಲ್ಲಿ. ಆ್ಯಂಡ್ ಅವರ ಪ್ರೊಫೈಲೆಲ್ಲ ಚೆಕ್ ಮಾಡಿದೆ, ನನಗೆ ಓಕೆ ಅನ್ನಿಸ್ತು. ಇದಕ್ಕಿಂತ ಮುಂಚೆ ಒಂದಿಬ್ಬರು ಕೇಳಿದರು, ಬಟ್ ನಾನೇ ಬೇಡ ಅಂತ ಹೇಳಿದ್ದೆ. ಸೊ ಇವ್ರದ್ದು ಓಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೇನೆ, ಇವತ್ತು ಬರಲಿಕ್ಕೆ ಹೇಳಿದ್ದಾರೆ. ಸೊ ಇದೇ ವಿಷಯ ನಾನು ನಿನ್ನೆಯಿಂದ ಹೇಳ್ತಿದ್ದೇನೆ, ಮಂಗ್ಳೂರಿಗೆ ಹೋಗ್ಲಿಕ್ಕಿದೆ ಅಂತ ಹೇಳಿ, ಇದೇ ವಿಷಯ ಗೈಸ್. ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ಎಂಟು ಗಂಟೆಗೆಲ್ಲ ಅಲ್ಲಿದ್ದರೆ ಅವರಿಗೂ ತೋರಿಸ್ಬೇಕಲ್ಲ, ಸಾರಿ ಎಲ್ಲ ವೇ ಡ್ರೇಪ್ ಮಾಡಿ ಮತ್ತು ಸ್ಟೂಡೆಂಟ್ ಮುಂದೆ ಕೂರಿಸಿ ಮೇಕಪ್ ಎಲ್ಲ ಮಾಡಿ ತೋರಿಸ್ಬೇಕಲ್ಲ, ಒಂದೊಂದು ಎಕ್ಸ್ಪ್ಲೇನ್ ಮಾಡಬೇಕಲ್ಲ. ಸೊ ಟೈಮ್ ಹೋಗುತ್ತೆ. ಹಾಗಾಗಿ ನನ್ನ ಜೊತೆ ದಿವ್ಯಾನು ಬರ್ತಾಳೆ. ಫಸ್ಟ್ ಟೈಮಲ್ಲ ಒಂದು ಸ್ವಲ್ಪ ನರ್ವಸ್ ಫೀಲ್ ಆಗ್ತಿದೆ, ಬಟ್ ಸ್ಟಿಲ್ ತೋರಿಸ್ತಿಲ್ಲ ಅಷ್ಟೇ ಫೇಸಲ್ಲಿ. ನಿಮಗೆ ಏನು ಅನ್ನಿಸ್ತಿದೆ? ಏನಾದರೂ ಅನ್ನಿಸ್ತಿದೆಯಾ?
ನಂಗೆ ಎಂತ ಅನಿಸ್ತಿಲ್ಲ, ಅಲ್ಲಿಗೆ ಹೋಗಿ ನೋಡಿದ್ಮೇಲೆ ಗೊತ್ತಾಗ್ತದೆ.
ಹ್ಞೂ ಬೈತಾ ಇದ್ದಾಳೆ ಒಳಗಡೆಯಿಂದ. ಅವಳೊಂದು ಒಂದು ದೋಸೆ ತಿಂದ್ಲು ಗೈಸ್ ಅಷ್ಟೇ, ಟೀ ಕುಡಿಲಿಲ್ಲ, ಎಂತ ಕುಡಿಲಿಲ್ಲ. ಕೂದಲು ಒಂದು ಈ ಥರ ಕ್ಲಿಪ್ ಹಾಕೊಂಡಿದ್ದೇನೆ ಅಷ್ಟೇ ಗೈಸ್, ಬೇರೆ ಎಂತ ಮಾಡಲಿಲ್ಲ. ಗೈಸ್ ಇವಳು ಅಲ್ಲಿ ನಿಂತಿದ್ಲು, ಇರುವೆ ಅಂದರೆ ಇರುವೆ, ಕಾಲಲ್ಲೆಲ್ಲ ಫುಲ್ ಇರುವಾಗಿದೆ ಅವಳದು. ಆ್ಯಂಡ್ ಪ್ರವೀಣನ ಹೊರಟ ಅನಿಸುತ್ತೆ, ಸೌಂಡ್ ಕೇಳ್ತಾ ಇದೆ. ಸೊ ಹೇಗೆ ಕಾಣಿಸ್ತದೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ಈ ದೊಡ್ಡ ಬ್ಯಾಗ್ ಇಟ್ಕೊಂಡಿದ್ದೇನೆ ಆಯಿತಾ, ಭಾರ ಇದೆ.
ಮ್ಯಾಚ್ ಮ್ಯಾಚ್
ಹ್ಞೂ ಪೋಯ್.
ಆಯ್ತು ಮ್ಯಾಚನ್ನ ಈಗ ಒಬ್ಬನಾ?
ಕ್ರಿಕೆಟ್ ಬಕ್ಕಿದ ತೊತ್ತೆ ಪತ್ತಲ್ಲ ಪತ್ತದನತ್ತ
ಹಾಂ ಏನು
ಸಾರು ಅವಿಂಚಿನ ಚಾರು
ಅವು ಅಂಗನವಾಡಿ ಶಾಲೆದ ಅವಳು ಎಂಕ್ಲಿನ ದೀತೀನಿ.
ಇಲ್ಲ
ಹ್ಞೂ
ದೂರ ದೇವಸ್ಥಾನ.
ದೇವಸ್ಥಾನಕ್ಕೆ ಜೀನ್ಸ್ ಇಡ್ ಪೋಪಿರ ಕುಡ್ಲಾಗ. ನನಗೂ ಸಹ ಮಾಡು. ಎಸ್ ಟೈಮ್ ಇಲ್ಲೇ ಆರೂವರೆ ಆಗ್ತಾ ಬಂತು, ಇನ್ನೂ ಬಸ್ ಬಂದಿಲ್ಲ. ವೆಯ್ಟಿಂಗ್ ನೋಡಿ, ಅವರೆಲ್ಲ ವೆಯ್ಟ್ ಮಾಡ್ತಾರೆ. We are just reach ಆಯಿತಾ. ಆ್ಯಂಡ್ ಇವರೇ ದೀಪ್ತಿ ಸಿಸ್, ಹಾಯ್ ಮನ್ಪ್ಲಂಜಿ. ಸೊ ಓಕೆ, ಲೇಟ್ ಆಗಿದೆ ಆಲ್ರೆಡಿ. ಆ್ಯಂಡ್ ಇವಾಗ ಡ್ರೆಸ್ ಚೇಂಜ್ ಮಾಡಿ ಜಸ್ಟ್ ಬ್ಲೌಸ್ ಪಾಡ್ನೆ ಅವತ್ತೆ.
ಬ್ಲೌಸ್ಲ ಸ್ಕರ್ಟ್ಲ ಪಾಡ್ನೆ ಬೊಕ ಐತ ಮಿತ್ತ್.
ಹಾಂ ಓಕೆ ಡನ್. ಇದೆರಡು ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ ಹ್ಞೂ
ಓ ಮುಸುಂಟು ತೂಪೆ.
ಗೈಸ್ ಹೇರ್ ಸ್ಟೈಲ್ ಆಯಿತು ನಂದು. ಆ್ಯಂಡ್ ಸಾರಿ ಪ್ರೀಪ್ಲೀಟ್ ಮಾಡ್ತಾ ಇದ್ದಾರೆ ಅವರು.
ಎಂಕ್ಲೆಗ್ ನಾನ್ ವೆಜ್ ತೂಂಡನೆ ಆಪುಜಿ.
ಆ್ಯಂಡ್ ಬ್ಯಾಕ್ ಕಡೆಯವರು ತೋಷ್ಪಲ ಹಿಂದೆಯಿಂದ ತೋರಿಸ್ತಾರೆ ದಿವ್ಯಾ ಹೇಗೆ ಕಾಣಿಸ್ತಿದ್ದೇನೆ.
ಯಾ ಯಾ ತೂಪಿನ
ಚೆನ್ನಾಗಿ ಅನಿಸ್ತದೆ, ಸೂಪರ್. ನೀನು ಈ ಥರ ಹೇರ್ ಸ್ಟೈಲೇ ಮಾಡಲಿಲ್ಲ.
ಹಾಂ, ಈ ಥರ hair style first time guys ಮಾಡ್ತಿರೋದು.
ತೂಂಡನೆ ಆಪುಜಿ.
ಸೊ ನೋಡ, ಸ್ಯಾರಿ ಎಲ್ಲ ಆದ ನಂತರ ಮೇಕಪ್ ಆದ ನಂತರ ಹೇಗೆ ಕಾಣುತ್ತೆ ಅಂತೇಳಿ.
ರವಿನ ಬರ್ತದೆ.
ಗೈಸ್, ಇಲ್ಲಿ ಮೇಕಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಹೇರ್ ಸ್ಟೈಲ್ ಆಯಿತು, ಸಾರಿ ಪ್ರೀ ಪ್ಲೀಟ್ ಕೂಡ ಮಾಡಿಟ್ಟಿದ್ದಾರೆ. ಆ್ಯಂಡ್ ಸ್ಕಿನ್ ಎಲ್ಲ ಪ್ರೆಪ್ ಮಾಡಿ ಒಂದೊಂದೇ ಸ್ಟೆಪ್ ವೈಸ್ ಹೇಳ್ಕೊಡ್ತಾ ಇದ್ದಾರೆ. ಅವರ ಪೇಷನ್ಸ್ಗೆ ಆ್ಯಂಡ್ the way she ಏನು ಟೀಚ್ ಅಲ್ವಾ ಅವರ ಸ್ಟೂಡೆಂಟಿಗೆ, it was really nice ಆಯಿತಾ. ಅದೊಂದು ಕನೆಕ್ಟ್ ಆಗುತ್ತೆ ಅವರ ಲ್ಯಾಂಗ್ವೇಜ್ ಸ್ಟೂಡೆಂಟ್ಗಳಿಗೆ. ಒಂದೊಂದೇ ಹೇಳ್ಕೊಡ್ತಾ ಅಥವಾ ಅವ್ರು ಕೇಳಿರೋ ಡೌಟ್ಗೆಲ್ಲ ಅವ್ರು ರಿಪ್ಲೈ ಮಾಡ್ತಾ ಟೀಚ್ ಮಾಡ್ತಾಯಿದ್ರು. ನನಗಂತೂ ಸಖತ್ ಖುಷಿ ಆಯಿತು, because ನಾನೊಬ್ಬಳು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರು ಹೇಳ್ತಿರೋ ವೇ ಎಲ್ಲ ಕನೆಕ್ಟ್ ಆಗ್ತಿತ್ತು ನನಗೆ. ಸೊ ಹಾಗಾಗಿ ಫಸ್ಟ್ ಟೈಮ್ ಲೆನ್ಸ್ ಹಾಕಿರೋದು ಗೈಸ್, ಲೈಫಲ್ಲಿ ಫಸ್ಟ್ ಟೈಮ್. ನಾನು ಬಿಟ್ಟರೆ ನನಗೆ ಬೇರೆಯವ್ರು ಮೇಕಪ್ ಮಾಡಿರೋದು. ಸೊ ಫೈನಲ್ ಔಟ್ಪಿಟ್ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿರಿ. I am just excited guys. ನೀವು ಕೂಡ ನೋಡ್ತಾ ಇರಿ. Okay, keep watching.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling.
Flawless finish ಕೊರೊಂದುಂಡು.
ಅದೇ.
Feelings change and love can go, but tell me why are you so cold? What did I wrong? What was the fault? Or what you say is I don't know. Feelings change and love can go, but tell me why are you so cold? What did I wrong? What was the fault? I thought that you loved me, I thought that you need me till you end up all.
So finally guys, ನಂದು ಮೇಕ್ ಓವರ್ ಆಯಿತು. ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟು ಬಿ ಹಾನೆಸ್ಟ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನನ್ನ ರಿಯಲ್ ಸ್ಕಿನ್ ಟೋನ್ ಏನಿದೆ ಅದನ್ನೇ ಅವರು ನನ್ನ ಫೇಸಲ್ಲಿ ತಂದಿದ್ದಾರೆ. ಸೊ ಆಲ್ ಓವರ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಿಂದುಗಡೆ ಹೇರ್ ಸ್ಟೈಲು ಅಷ್ಟೇ ಸಖತ್ತಾಗಿ ಇಷ್ಟ ಆಯಿತು ನನಗೆ. ಆ್ಯಂಡ್ ನನ್ನ ಮದುವೆಗೆ ಕೂಡ ನಾನು ಇಷ್ಟು ರೆಡಿ ಆಗಿರಲಿಲ್ಲ. ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಗೈಸ್ ನನಗೆ ಇದರಲ್ಲಿ. ಆ್ಯಂಡ್ ನನ್ನ ಜೊತೆ ವರ್ಕ್ ಮಾಡಿ ದೀಪ್ತಿ ಮೇಡಮ್ಗೆ ಹೇಗೆ ಅನ್ನಿಸ್ತು ಅಂತ ನಾನು ಕೇಳ್ತೇನೆ. ಸೊ ಹೇಳಿ, ಹೇಗೆ ಅನ್ನಿಸ್ತು?
She was very cooperative. Thank you so much for coming. ಪಾಪ ನಂಗೆ ಕಾಲ್ ಮಾಡಿದ್ದಕ್ಕೆ ಅಷ್ಟು ದೂರ ಉಜಿರೆಯಿಂದ ಬಂದಿದ್ದಾರೆ. ಇವತ್ತು ನನ್ನ ಸ್ಟೂಡೆಂಟ್ಗಳಿಗೆ ನನಗೆ ಡೆಮೋ ತೋರಿಸಬೇಕಿತ್ತು, ಲೈಕ್ ಪ್ರಾಬ್ಲಮೆಟಿಕ್ ಸ್ಕಿನ್ ಮತ್ತು ಡಾರ್ಕ್ ಸ್ಕಿನ್ ಮೇಲೆ ಯಾವ ಥರ ವರ್ಕ್ ಮಾಡೋದು ಅಂತ. ಸೊ ಎರಡು ಕೂಡ ನನಗೆ ಒಬ್ಬರಲ್ಲೇ ಸಿಕ್ಕಿದ್ರಿಂದ ನಾನು ಅವರಿಗೆ ಕಾಲ್ ಮಾಡಿ ಕೇಳಿದ್ದಕ್ಕೆ ಮೊದಲಿಗೆ ಸ್ವಲ್ಪ ಹಿಂಜರಿದ್ರು, ಅಂದರೆ ಯಾವ ಥರ ಮಾಡಬಹುದು ಅಂದರೆ ಡಾರ್ಕ್ ಸ್ಕಿನ್ ಮೇಲೆ ಅಂತ ಹೇಳಿ. ಮತ್ತು ನನ್ನ ಪೇಜೆಲ್ಲ ನೋಡಿ ಮತ್ತೆ ಅವರು ಹೇಳಿ ಓಕೆ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಸೊ ಅವರಿಗೆ ಮೋಸ್ಟ್ಲಿ ನಾನು ಇಷ್ಟ ಆಯ್ತು ಅಂತ ಅನ್ಕೊಳ್ತೇನೆ.
ಯಾ, ಅಫ್ಕೋರ್ಸ್ ತುಂಬ ಇಷ್ಟ ಆಯಿತು.
ನಿಮಗೆ ಹೇಗೆ ಇಷ್ಟ ಆಯ್ತು?
ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಿಲ್ಲ ಗೈಸ್, ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು ಇಲ್ಲಿ ಮತ್ತು ಇಲ್ಲಿ ಏನು ಚೇಂಜಸ್ ಇಲ್ಲ ಅಂತ. ಫೇರ್ ಸ್ಕಿನ್ಗೆ ಯಾರು ಬೇಕಿದ್ರು ಮಾಡ್ತಾರೆ. ಬಟ್ ನನಗೆ ಡೌಟ್ ಇತ್ತು. ಇವ್ರು ಫಸ್ಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು, ಅದನ್ನ ನಾನು ಇಗ್ನೋರ್ ಮಾಡಿದೆ. ಅದಕ್ಕೆ ಫಸ್ಟ್ ಆಫ್ ಆಲ್ ಸಾರಿ. ನಾನೇನಕ್ಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ರಿಪ್ಲೈ ಕೊಡೋಕೆ ಹೋಗಲ್ಲ ಯಾರು ಮೆಸೇಜ್ ಬಂದರು. ಸೊ ಇದನ್ನ ಜಸ್ಟ್ ನೋಡಿದ್ದೆ, ಮತ್ತೆ ಅವರು ಇಂಟ್ರೆಸ್ಟ್ ಇಲ್ವಾ ಅಂತ ಕೇಳಿದಾಗ ಮೆಸೇಜ್ ಏನು ಅಂತ ರಿಪೀಟ್ ಮಾಡಿ ನೋಡಿದಾಗ ಗೊತ್ತಾಯಿತು ಈ ಥರ ಕೇಳ್ತಿದ್ದಾರೆ ಅವರು ಅಂತೇಳಿ. ಆ್ಯಂಡ್ ಅವರ ಪ್ರೊಫೈಲ್ ಚೆಕ್ ಮಾಡಿದೆ, ನನಗೆ ಓಕೆ ಅನ್ನಿಸ್ತು, ಎಲ್ಲನೂ ನ್ಯಾಚುರಲ್ ಆಗಿತ್ತು ಅವರ ಮೇಕಪ್ ಎಲ್ಲ. ಸೊ ಹಾಗಾಗಿ ಬಂದೆ, ಬಂದು ತುಂಬ ಖುಷಿ ಆಯಿತು ನನಗೆ. So thank you so much ನನ್ನ ಕರೆದಿದ್ದಕ್ಕೆ. ನನ್ನ ವ್ಯೂವರ್ಸಿಗೂ ತುಂಬ ಜನಕ್ಕೆ ಆಸೆ ಇರುತ್ತೆ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ. ಸೊ ನಮ್ಮ ದೀಪ್ತಿ ಅವ್ರದ್ದು ಅಕಾಡೆಮಿಯಲ್ಲಿ ಏನೆಲ್ಲ ಇರುತ್ತೆ ಅಂತ ನಾನು ಅವ್ರ ಜೊತೆನೆ ಕೇಳ್ತೇನೆ. ಸೊ ಹೇಳಿ, ಇಲ್ಲಿ ಇಲ್ಲಿ ಏನೆಲ್ಲ ಟೀಚ್ ಮಾಡ್ತೀರಾ ನೀವು ಅಂತ ಹೇಳಿ.
ನಮ್ಮ ಅಕಾಡೆಮಿಯಲ್ಲಿ ಇವಾಗ ಪ್ರೆಸೆಂಟ್ಲಿ ಥರ್ಡ್ ಬ್ಯಾಚ್ ನಡೀತಾ ಇದೆ. ಫೋರ್ತ್ ಬ್ಯಾಚ್ ಈಗ ಜೂನ್ ಫಿಫ್ತಿಂದ ಶುರು ಆಗ್ತಾ ಇದೆ. ಈ ಒಂದು ಕೋರ್ಸ್ ನಿಮಗೆ ತರ್ಟಿ ಫೈವ್ ಡೇಸ್ ನಡೆಯುತ್ತೆ. ಈ ಕೋರ್ಸಲ್ಲಿ ನಿಮಗೆ makeup, hair style, sari draping, sari pre folding ಮತ್ತು ಡಿಜಿಟಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಎಲ್ಲ ಹೇಳಿಕೊಡ್ತಾ ಇದ್ದೇವೆ ನಾವು.
ಯಾ, ಇನ್ನೇನಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಗೈಸ್ ಅವ್ರದ್ದು ನಾನು ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ ಇಲ್ಲಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು. ತುಂಬ ಚೆನ್ನಾಗಿ ಪೇಷನ್ಸಿಂದ ಹೇಳ್ಕೊಡ್ತಾರೆ, ಅರ್ಥ ಆಗೋ ಲ್ಯಾಂಗ್ವೇಜಲ್ಲಿ ಹೇಳಿಕೊಡ್ತಾರೆ. ಸೊ ನಮ್ಮ ಮಂಗಳೂರು ಕನ್ನಡ ಮತ್ತು ತುಳು ಎಲ್ಲ ಭಾಷೆನೂ ಅವ್ರಿಗೆ ಬರುತ್ತೆ. ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಕಂಫರ್ಟೇಬಲ್ ಇದೆ ನೋಡಿ, ಆ ಲ್ಯಾಂಗ್ವೇಜಲ್ಲಿ ಹೇಳ್ಕೊಡ್ತಾರೆ. So once again thank you so much ನನ್ನ ಕರೆದಿದ್ದಕ್ಕೆ.
Thank you.
Thank you so much.
Thank you.
Sir call ಆಯಿತು, ಹೊರಟ್ವಿ ನಾವು ಇವಾಗ. ಆ್ಯಂಡ್ ಸಾರಿ ರಿಮೂವ್ ಮಾಡಲಿಲ್ಲ ನಾನು, because late ಆಗುತ್ತೆ. ಸೊ ಹಾಗಾಗಿ ಹೇರು ಅಷ್ಟೇ ಬ್ಯಾಕ್ ಹೋಮೆಲ್ಲ ಹಾಗೆ ಇದೆ. ನೋಡಿ
ಗೈಸ್, ಬಸ್ ಮಿಸ್ ಆಗಿದೆ ಗೈಸ್.
ಟೈಮ್ ಏಳು ಇಪ್ಪತ್ತು guys. K S R T ಸಿಗೆ ಹೋಗಿದ್ವಲ್ಲ, ಅಲ್ಲಿ ಬಸ್ ಮಿಸ್ ಆಗಿದೆ. ಸೊ ಇವಾಗ ಎಂತ ಗೊತ್ತಿಲ್ಲ, ಹೋಗ್ತಾ ಇದ್ದೇವೆ ಜ್ಯೋತಿಗೆ, ಅಲ್ಲಿ ಸಿಗುತ್ತೆ ಅಂತಂದ್ರು. ಬಟ್ ಅಲ್ಲಿ ಸಿಗದಿದ್ರೆ ನೀನು ನಗ್ತಾ ಇದೆಯಾ? ಅಲ್ಲಿ ಸಿಗದಿದ್ರೆ ಅಷ್ಟೇ ಗೈಸ್ ನಮ್ಮ ಕತೆ. ಎಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿಲ್ಲ.
ಗೈಸ್, ಜ್ಯೋತಿಲಿ ಇಳಿದ ನಂತರ ನಮಗೆ ಬಸ್ ಸಿಕ್ತು. ಒಂದು ಬಸ್ ಸಿಕ್ತು ಧರ್ಮಸ್ಥಳ. ಅದು ಎಷ್ಟು ರಶ್ ಇತ್ತಂದರೆ ನಿಲ್ಲಕ್ಕೂ ಪ್ಲೇಸ್ ಇರಲಿಲ್ಲ. ಫ್ರಂಟಲ್ಲಂತೂ ಹತ್ತಕ್ಕೆ ಆಗ್ತಿರಲಿಲ್ಲ. ಬ್ಯಾಕ್ ಸೈಡ್ ಹತ್ಕೊಂಡ್ವಿ ನಾವು. ಆ್ಯಂಡ್ ಮಿಡ್ಲಲ್ಲಿ ನನಗೆ ಸೀಟ್ ಸಿಕ್ತು, ದಿವ್ಯನಿಗೆ ಸೀಟ್ ಸಿಕ್ಕಿರಲಿಲ್ಲ, ಆಮೇಲೆ ಸಿಕ್ತು.
ಗೈಸ್ ಟೈಮು ಒಂಬತ್ತುವರೆ ಆಯಿತು ಇವಾಗ. ಬಸ್ ಸ್ವಲ್ಪ ಖಾಲಿ ಆಯಿತು, ನಾವಿನ್ನೂ ರೀಚ್ ಆಗಲಿಲ್ಲ. ಟೈಮ್ ವೆಯ್ಟ್, ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಟೈಮ್ ತೋರಿಸ್ತೇನೆ ನಾನು. ಒಂಬತ್ತುವರೆ ಆಗಿದೆ ಇವಾಗ. ಸ್ವಲ್ಪ ಬಸ್ ಎಲ್ಲ ಫ್ರೀ ಆಯಿತು. ಆ್ಯಂಡ್ ವೆಯ್ಟ್ ಕೊಡಿ. ಆ್ಯಂಡ್ ಬೆಳ್ತಂಗಡಿ ಗೈಸ್ ನೋಡಿ, ಒಂಬತ್ತುವರೆ ಆಯ್ತು ಇವಾಗ. ಲಿಟ್ರಲಿ ತಲೆ ಎಲ್ಲ ನೋವಾಗ್ತದೆ ನನಗೆ.
Just reached home, ಒಂಬತ್ತು ಮುಕ್ಕಾಲು. ಪಾಪ ಅಟ್ಲೀಸ್ಟ್ ಫ್ರಿಜ್ಜಲ್ಲಿರೋ ನೀರಾದರೂ ಕುಡಿ ಅಂತೇಳಿ ಒಳಗೆ ಕರ್ಕೊಂಡು ಬಂದೆ ಅವಳನ್ನ. ಗ್ಯಾರಂಟಿ ಬೈತಾರೆ ಅವಳ ಮನೆಯಲ್ಲಿ. ಸೊ ಸೀಟ್ ಇಲ್ಲದೆ ಬಸ್ ಇಲ್ಲದೆ ರಾಮಾಯಣ ಯಾರಿಗೆ ಬೇಕು ಗೈಸ್. ಅಲ್ಲಿ ಡ್ರೆಸ್ ಚೇಂಜ್ ಮಾಡಿದೆ ಲೇಟ್ ಆಗುತ್ತೆ ಅಂತೇಳಿ ಸಾರಿಲೇ ಬಂದಿದ್ದು ನಾನು. So thanks for coming baby, thank you so much. ಪಾಪ ಇವಳು ಬಂದ್ರಿಂದ ತುಂಬ ಹೆಲ್ಪ್ ಆಯಿತು ಗೈಸ್ ನನಗೆ ವೀಡಿಯೋ ಮಾಡಲಿಕ್ಕೆ, ಅದಕ್ಕೆ ಇದಕ್ಕೆ ಪ್ರತಿಯೊಂದಕ್ಕೆ ಹೆಲ್ಪ್ ಆಯಿತು. So thank you.
ಯಾ
ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಹೀಗೆ ಇರಲಿ. ಸೊ ನಾಳೆ ಬಾ.
ಬಾಯ್. ಹಾ, ಡ್ರೆಸ್ ಮಾಪು.
ಹಾಂ ಓಕೆ, ಇನ್ನು ಸಾರಿ ಚೇಂಜ್ ಮಾಡಬೇಕು. ಆ್ಯಂಡ್ ಇದು ಕ್ರಿಂಪಿಂಗ್ ಎಲ್ಲ ಮಾಡಿದಾರಲ್ಲ ಬ್ಯಾಕ್ ಹೋಮ್ ಗೈಸ್, ಹಾಗಾಗಿ ಅದರದ್ದು ಇದು ಟ್ಯಾಂಗಲ್ ರಿಮೂವ್ ಮಾಡಬೇಕಲ್ಲ, ಅದೇ ದೊಡ್ಡ ಟಾಸ್ಕ್. ಸೊ ಆ ಪ್ಯಾರ್ಪೋರ್ಟ್ಸ್ ಪತಂಡನ
ಓ ಓ
ಅಲ್ಲಿ ಉಂಟಾ? ಆ್ಯಂಡ್ ಅದೊಂದ ಗೈಸ್, ಅವ್ವ ಆಗಿದ್ದು ನೋಡಿ, ಕೂದಲಾಗಿದ್ದು ನೋಡಿ, ಮುಖ ಆಗಿದ್ದು ನೋಡಿ, ಸೀದಾ ಸಾರಿಲಿ ಬಂದದ್ದು. ಆ್ಯಕ್ಚುಲಿ ಏನಾಯಿತು ಅಂದರೆ K S R T C ಅಲ್ಲಿಂದ ಹತ್ತಿರ ಗೈಸ್, ಅವರ ಮೇಕಪ್ ಅಕಾಡೆಮಿ ಇದೆ ಅಲ್ವ ಅಲ್ಲಿಂದ. ಸೊ ಹಾಗಾಗಿ ಕೆ ಎಸ್ ಆರ್ ಟಿ ಸಿಗೆ ಹೋದ್ವಿ, ಅಲ್ಲಿ ಸಿಗುತ್ತೆ ಅಂತೇಳಿ. ಬಟ್ ಅಲ್ಲಿ ನಾವು ಹೋದದ್ದು ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆಲ್ಲ. ಬಟ್ ಅಲ್ಲಿ ಏಳು ಗಂಟೆಗೆ ಬಸ್ ಲಾಸ್ಟ್ ಅಂತ ಹೇಳಿದ್ದು, ತುಂಬ ವೆಯ್ಟ್ ಮಾಡಿದ್ವಿ. ಮತ್ತು ನಾನು ಇನ್ನೊಂದೇನು ವಾಶ್ರೂಮ್ಗೆ ಹೋಗಿ ಬರುವ ಅಂತೇಳಿ ಹೋಗಬೇಕಾದ್ರೆ ಮತ್ತು ಡೌಟ್ ಆಯಿತು ನನಗೆ. ಹಾಗಾಗಿ ಕೇಳಬೇಕಾದ್ರೆ ಅವ್ರು ಹೇಳಿದ್ದು ಇಲ್ಲ ಏಳು ಗಂಟೆಗೆ ಇಲ್ಲಿ ಲಾಸ್ಟ್, ಇವಾಗ ನೀವು ಜ್ಯೋತಿಗೆ ಹೋಗಿ ಆವಾಗ ಸಿಗುತ್ತೆ, ಇಲ್ದಿದ್ರೆ ಇಲ್ಲಿ ಲೇಟ್ ಮಾಡಿದ್ರೂ ಸಿಗುದಿಲ್ಲ ಅಂತಂದ್ರ. ಹಾಗಾಗಿ ಸೀದಾ ಅವ್ರು ಹೇಳಿದೊಂದೇ ಹಾಗೆ ರಿಕ್ಷೆ ಇಟ್ಕೊಂಡು ರಿಕ್ಷಾದಲ್ಲೇ ಸೀದಾ ಬಂದ್ವಿ ನಾವು. ಹೋಗ್ತೀಯಾ?
ಹಾ, ಬಾಯ್.
ಹ್ಞೂ ಬಾಯ್. ಹ್ಞೂ Thanks for coming.
Okay.
ಎಲ್ಲ ಬಲ ದಾದಂಡ ಎತ್ಕೊರ್ಪೆ, ಏನು ತೊಕ್ಕೊಟ್ಟಿಲ್ಲ ಗೈಸ್, ಬೇಜಾರಾಗ್ತಿದೆ ಅಂದರೆ ಲೇಟ್ ಆಯ್ತಲ್ಲ ಹಾಗಾಗಿ.
ಹಾ.
ಹಾಂ ಪನ ನೆರಿಯರ್ ನಿಂಗೆ ಕಾಲ್ ಮಂತ್. ಆ್ಯಂಡ್ ಅದೇ ಗೈಸ್, ಅಲ್ಲಿಂದ ಮತ್ತೆ ರಿಕ್ಷೆ ಇಟ್ಕೊಂಡು ಹೋದ್ವಿ K S R K S R T C bus ಸ್ಟ್ಯಾಂಡಿಂದ ಜ್ಯೋತಿಗೆ. ಅಲ್ಲಿ ಜ್ಯೋತಿಗೆ ಹೋಗಿ ಒಂದು ಟೆನ್ ಮಿನಿಟ್ಸ್ ಆಗಬೇಕಾದ್ರೆ ಬಸ್ ಬಂತು, ಧರ್ಮಸ್ಥಳ ಬಸ್. ಲಿಟ್ರಲಿ ಅದರಲ್ಲಿ ಎಷ್ಟು ರಶ್ ಇತ್ತಂತೆ, ಫ್ರಂಟಲ್ಲಂತೂ ಹುಡುಗಿರು ಹೆಂಗಸರೆಲ್ಲ ಫುಲ್ಲು ಇದ್ದರಾ, ಮತ್ತು ಫ್ರಂಟಲ್ಲಂತೂ ಹತ್ತಕ್ಕೆ ಆಗ್ತಿರಲಿಲ್ಲ, ಬ್ಯಾಕಲ್ಲಿ ಒಂದು ಸ್ವಲ್ಪ ಹತ್ತಕ್ಕೆ ಆಗ್ತಿತ್ತು. ಹಾಗಾಗಿ ಬ್ಯಾಕ್ ಸೈಡ್ಗೆ ಹೋದ್ವಿ, ಅಲ್ಲೆಲ್ಲ ಹುಡುಗರೇ ಇದ್ದರು. ಬಟ್ ಸ್ಟಿಲ್ ಅದನ್ನ ಬಿಟ್ಟಿದ್ರೆ ನಮಗೆ ನಿಲ್ಲಕ್ಕೂ ಪ್ಲೇಸ್ ಸಿಗ್ತಿರ್ಲಿಲ್ಲ ಗೈಸ್. ಹಾಗೆ ಹತ್ಕೊಂಡು ಬಂದ್ವಿ. ಹತ್ರ ಹತ್ರ ಬಿ ಸಿ ರೋಡು ಕಳೆದು ಸೀಟ್ ಸಿಕ್ತು ನನಗೊಬ್ಬಳಿಗೆ, ಮತ್ತೆ ಅವಳಿಗೆ ಸಿಕ್ತು. ಸೊ ಹಾಗೋ ಹಿಂಗೋ ಬಂದ್ವಿ. ಸ್ವಲ್ಪ ಲೇಟ್ ಆಯಿತು ಅಂತ ಬಿಟ್ಟರೆ it was a good experience. ಹೋಗಿ ಬಂದು ಅವರಲ್ಲಿ ಮೇಕಪ್ ಮಾಡಿಸಿರೋದು ಆ್ಯಂಡ್ ಔಟ್ಪುಟ್ ಬಂದಿರೋದು ಎಲ್ಲನೂ, ಅವರಲ್ಲಿ ಫ್ರೆಂಡ್ಲಿಯಾಗಿ ಮಾತಾಡಿರೋದು ಎಲ್ಲನೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಹೆಂಗೆ ಗೊತ್ತಿಲ್ಲ, ದಿವ್ಯ ಪಾಪ ಕೆಲವೊಂದು ಕ್ಲಿಪ್ಪಿಂಗ್ದೆಲ್ಲ ತೊಗೊಂಡಿದ್ದೆಲ್ಲ ಅದನ್ನ ಆ್ಯಡ್ ಮಾಡಿ ಬ್ಯಾಕ್ಗ್ರೌಂಡು ವಾಯ್ಸ್ ಕೊಡಲಿಕ್ಕಾದರೆ ಕೊಡ್ತೇನೆ. ಓಲಿತ್ತಂಬೆ ಓ, ಈ Vlog ಏನು ಮಾಡ್ತೀನಿ ಗೈಸ್, ಆ್ಯಂಡ್ ನಾಳೆ ಸಿಗ್ತೇನೆ. ಇನ್ನು ಈ Vlogನ ಎಡಿಟ್ ಮಾಡಬೇಕು ನಾನು. ಬ್ಯಾಗ್ ಕೂಡ ಇಲ್ಲೇ ಇದೆ. ಅಬ್ಬ ಉಂಡೆನಾ ಬ್ರೋ? ಬ್ರೋ ಒಣಸಿತ್ತು, ಮೀನು ಒಣಸು, ಕೋರಿ ಒಣಸು. ಊಟ ಚೆನ್ನಾಗಿತ್ತು ಗೈಸ್. ಅದು ನಾನು Vlog ಮಾಡಿರಲಿಲ್ಲ, because ಊಟ ಮಾಡಿ ನೆಕ್ಸ್ಟ್ ಅವರಿಗೆ ಬೇರೆ ಸ್ಟೆಪ್ ಎಲ್ಲ ಮಾಡಲಿಕ್ಕಿತ್ತಲ್ಲ, ಸೊ ಹಾಗಾಗಿ ಮತ್ತೆ ಲೇಟ್ ಆಗುತ್ತೆ ಅಂತೇಳಿ. ಅಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ರೆ ಇನ್ನೂ ಲೇಟ್ ಆಗುತ್ತೆ ಅಂತೇಳಿ ಸಾರಿಯಲ್ಲೇ ಬಂದೆ. ಮೇಕಪ್ ರಿಮೂವ್ ಮಾಡಿ, ಹೇರ್ ಸ್ಟೈಲ್ ಎಲ್ಲ ರಿಮೂವ್ ಮಾಡಿ, ಜ್ಯುವೆಲ್ರಿ ಎಲ್ಲ ರಿಮೂವ್ ಮಾಡಿ ಸೀದಾ ಬಂದಿದ್ದೆ ಗೈಸ್. ಸಿ ನೋಡಿ, ಹಿಂಗೆ ಬಂದಿದ್ದೇನೆ ಅಲ್ಲಿಂದ ಇಲ್ಲಿವರೆಗೂ. ರಶ್ ಇತ್ತ, ಹಾಗಾಗಿ ಹೀಗೆ ಹೀಗೆ ಇಲ್ಲಿ ಸಿಕ್ಕಿಸ್ಕೊಂಡಿದ್ದೆ, ರಶ್ ಇತ್ತು ಅಂತೇಳಿ, ಆ ಕಡೆ ಈ ಕಡೆ ಆಗುತ್ತೆ ಅಂತೇಳಿ. ಟಡ್ಯಾನ್. ಇನ್ನು ಇದು ಬ್ಯಾಕ್ ಕೋಮ್ ಎಲ್ಲ ಮಾಡಿದಾರಲ್ಲ, ಸಿ ಬ್ಯಾಕ್ ಕೋಮ್ ಮಾಡಿದ್ದು ಇದು ಫುಲ್ ಟ್ಯಾಂಗಲ್ ಇದೆ ಗೈಸ್. ಇದನ್ನ ಇವಾಗ ಹೇಗೆ ರಿಮೂವ್ ಮಾಡಬೇಕು? ಮಾಡ್ತೇನೆ ಅಂತಂದರು ಪಾಪ ಅವರು, ಬಟ್ ನನಗೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಬೇಡ ಅಂತ ನಾನು ಹೇಳಿದೆ ಗೈಸ್. ಮುಳುಂಡು ನೋಡೋಣ ಇದನ್ನ ಏನು ಮಾಡ್ಲಿಕ್ಕಾಗ್ತದೆ ಅಂತ. ಫಸ್ಟಿಗೆ ಸಾರಿ ಚೇಂಜ್ ಮಾಡಬೇಕು ಗೈಸ್. ಸಾರಿ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು. ಆ್ಯಂಡ್ ಈ Vlog ಏನು ಮಾಡ್ತೀನಿ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.